ಬಳ್ಳಾರಿ ಕೂಡಲ ಸಂಗಮದಿಂದ ಬಳ್ಳಾರಿ.
ಎಲ್ಲಿ ತನ ಬಳ್ಳಾರಿ ತನ ನಮ್ಮ ಯತ್ನಾಳ್ ಅವರು ಅದೇ ಹೇಳ್ತಿರಲ್ಲ ನೀವು, ಒಳ್ಳೇದದು.
ಹೌದಾ ಸರ್?
ಯತ್ನಾಳ್ ಅವರು ಮಾರಿಷಸ್ನಲ್ಲಿ 10,000 ಕೋಟಿ ರೂಪಾಯಿ ಸಲುವಾಗಿ, ಆಮೇಲೆ ಹಿಂದೆ ಗಣಿ ಲೂಟಿ ಬಳ್ಳಾರಿಗೆ ಹೋಗ್ತಾರಲ್ಲ, ಅವರು ಆ ಪಕ್ಷದಲ್ಲಿ ಅದಾರ, ಈಗ ಹೊಂದಾಣಿಕೆ ಆಗಿದ್ದಾರೆ. ಯಾರು ನಿಮ್ಮ ಗಣಿ ದನಿ ಯಾರವರು, ಜನಾರ್ದನ್ ರೆಡ್ಡಿ ಅವ್ರ ವಿರುದ್ಧ ಏನ್ರಿ.
ಜನಾರ್ದನ್ ರೆಡ್ಡಿ.
ಆಮೇಲೆ 2,000 ಕೋಟಿ ಕೊರೋನಾ ಸಲುವಾಗಿ ಏನೋ ಲೂಟಿ ಆಗಿದೆ, ಅದರೆಲ್ಲವರ ಸಲುವಾಗಿ ಇವತ್ತು ಸಹ ಯತ್ನಾಳ್ ಅವರು ಇವತ್ತು ಸಹ ಏನು ಪಾದಯಾತ್ರೆ ಮಾಡಬೇಕಂತ ಉದ್ದೇಶ ಹೊಂದಿದಾರ ಏನ್ರಿ. ನಾವು ಅದನ್ನು ಸ್ವಾಗತಿಸ್ತೀವಿ ನಾವು.
ಅದಕ್ಕೆ ಸಂಬಂಧ ಅಲ್ಲ ಸರ್. ಅವ್ರು ಮಾಡ್ತಾ ಇರೋದು ಕಾಂಗ್ರೆಸ್ನ ಹಗರಣಕ್ಕೆ ಸಂಬಂಧಪಟ್ಟಾಗ.
ವಾಲ್ಮೀಕಿ ಹಗರಣ.
ಆಯ್ತಾ, ನಮ್ಮ ಅವ್ರು ಯತ್ನಾಳ್ ಅವರು ಆನ್ ರೆಕಾರ್ಡ್ ಇದೆ, ಇವತ್ತೆಲ್ಲ ಇದು ಆನ್ ರೆಕಾರ್ಡ್ ಇದೆ, ನಾನೇನು ಹೇಳಬೇಕಾಗಿಲ್ಲ, ಆನ್ ರೆಕಾರ್ಡ್ ಇದೆ. ಯತ್ನಾಳ್ ಅವರು ಕೊರೋನಾ ಸಂದರ್ಭದಲ್ಲಿ ಯಡಿಯೂರಪ್ಪ, ವಿಜಯೇಂದ್ರ ಮತ್ತು ಇನ್ನೊಬ್ಬರು ಯಾರೋ ಮಂತ್ರಿ ನಮ್ಮ ಸುಧಾಕರ್ ಅವರು ಈಗ MP ಇದ್ದಾರೆ, ಇವರು 2,000 ಕೋಟಿಗಿಂತ ಹೆಚ್ಚಿಗೆ ಹಗರಣ ಮಾಡಿದ್ದಾರೆ ಅಂತ ಹೇಳಿದ್ದಾರೆ. ವಿಜಯೇಂದ್ರ ಹೋಗಿ ಮಾರಿಷಸ್ನಲ್ಲಿ 10,000 ಕೋಟಿ ರೂಪಾಯಿ ಅಪ್ಪ ಮಗ ಹೋಗಿಟ್ಟು ಬಂದಾರ ಅಂತ ಹೇಳಿದ್ದಾರೆ. ಅದಕ್ಕೆ ಪದೇ ಪದೇ ಮಾರಿಷಸ್ಗೆ ಹೋಗ್ತಾರೆ ಅಂತ ಹೇಳಿದ್ದಾರೆ. ಸುಳ್ಳದ? ಅದಕ್ಕೆ ಪಾದಯಾತ್ರೆ ಮಾಡ್ತೀನಿ ಅಂತ ಹೇಳಿರ್ಬೇಕು ಅವ್ರು, ಸ್ವಾಗತ ಮಾಡ್ತೀನಿ ಅದಕ್ಕೆ. ಆಮೇಲೆ ಬಳ್ಳಾರಿಗೆ ಹೋಗ್ತಾರೆ ಅಂದಾಗ ಸ್ವಾಭಾವಿಕವಾಗಿ ನಾವು ಹಿಂದೆ ಬಳ್ಳಾರಿ ಪಾದಯಾತ್ರೆ ಮಾಡಿದ್ವಿ, ಜನಾರ್ದನ್ ರೆಡ್ಡಿ ಗಣಿ ಲೂಟಿ, ಅದು ಒಂದು ಸಬ್ಜೆಕ್ಟ್ ಹಾಕ್ಕೊಂಡು ಯತ್ನಾಳ್ ಮಾಡಲಿ, ನಮ್ಮ ಸಂಪೂರ್ಣವಾದ ಹೃದಯಪೂರ್ವಕವಾಗ ಅವ್ರಿಗೆ ಬೆಂಬಲ ಇದೆ, ಪಕ್ಷಾತೀತವಾಗಿ ಅವರು ಈ ಮೂರು ವಿಷಯದಲ್ಲಿ ಅವರು ಹೋರಾಟ ಮಾಡಲಿ ಅಂಥೇಳಿ ನಾನು ಅವ್ರಿಗೆ ಬೆಂಬಲವನ್ನು, ಸಂಪೂರ್ಣವಾದ ಬೆಂಬಲವನ್ನು ವ್ಯಕ್ತಪಡಿಸ್ತೀನಿ.
ಅಂದ್ರೆ ಈ ಪಾದಯಾತ್ರೆ ಕಾಂಗ್ರೆಸ್ ಪಾರಾಗಿ ನಡೀತಾರ ಪಾದಯಾತ್ರೆ ಇದು ಈ ಬಿಜೆಪಿ ನಡೆಸಕ್ ಹೊರಟಿರೋ ಪಾದಯಾತ್ರೆ.
ನೋಡಿ, ಕಾಂಗ್ರೆಸ್ಗೆ ಯಾರ್ದು ಅವಶ್ಯಕತೆ ಇಲ್ಲ, ಜನರ ಅವಶ್ಯಕತೆ ಇತ್ತು, ಜನ ನಮ್ಮ ಮತ ಹಾಕಿದಾರ. 136 ಸೀಟು ಬೃಹತ್ ಬಹುಮತ ಕೊಟ್ಟು ನಮ್ಗೆ ಆರಿಸಿ ಕಳಿಸಿದಾರೆ. ಈ BJPದಲ್ಲಿ A to Z 28 ಇದು ಇದಾವೆ, ಗುಂಪುಗಳಿದಾವೆ ಅಲ್ಫಾಬೆಟಿಕಲಿ, ರೇಟ ಈಕ ಹೆಂಗೆ ಅಂತಾರಲ್ಲ ಹಂಗೆ ಏನ್ರಿ, ಹಂಗೆ ಗುಂಪುಗಳಿದಾವೆ.
ಸರ್, ಸಂಪುಟ ರಚನೆ ಆಗ್ತದೆ.